ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಅಮೆಜಾನ್ನಲ್ಲಿ ಒಂದು ಐಟಮ್ನ ತರಿಸಿದ್ದೀನಿ. ಇದೇನು ಅಂತ ಅಂತೇಳಿ ನಿಮಗೆ ಈಗ ಓಪನ್ ಮಾಡಿ ತೋರಿಸ್ತೀನಿ. ಇನ್ನು ನಾನು ಓಪನ್ ಕೂಡ ಮಾಡಿಲ್ಲ, ಪ್ಯಾಕೇಜ್ ಹಾಗೇ ಇದೆ. ಓಪನ್ ಮಾಡೋಣ, ಓಕೆನಾ? ಸೊ ಪ್ಯಾಕೇಜ್ ಎಲ್ಲ ಚೆನ್ನಾಗೇ ಬಂದಿದೆ. ಐಟಮ್ ಹೆಂಗಿದೆ ನೋಡಬೇಕಿನ್ನು, ಓಕೆನಾ? ಸೊ ಸೀಲ್ ಬ್ರೇಕ್. ಓ ನೋಡಬಹುದು ಇದೆ. ಇದೇನಂತ ಹೇಳಿದ್ರೆ ಸ್ಟೀಮ್, ಓಕೆನಾ? ಈಗ ಫೇಸ್ ಸ್ಟೀಮ್ ಬರುತ್ತಲ್ಲ, ಅದು ಸ್ಟೀಮರು. ಸೊ ಹುಷಾರಿಲ್ದಿದ್ದಾಗೆಲ್ಲ ನಾವು ಸ್ಟೀಮ್ ತೊಗೊತೀವಲ್ಲ, ಸೊ ಅದೇ ರೀತಿ ಅದರಲ್ಲೆಲ್ಲ ನಾವು ಟವಲ್ ಮುಚ್ಚಿ ಹಾಕೊಂಡು ಹಂಗೆ ಹಿಂಗೆಲ್ಲ ಮಾಡಬೇಕಲ್ಲ, ಅದೇ ರೀತಿ. ಬಟ್ ಇದು ಮೇಲೆ ಈ ಥರ ಬರುತ್ತೆ, ಇದು ಬಗ್ಸ್ಬೇಕು. ಇದು ಫುಲ್ ಐಟಮ್ ನಿಮಗೆ ತೋರಿಸ್ತೀನಿ. ಈಗ ರೇಟ್ ನೋಡ್ಬೋದು ಇಲ್ಲಿ, ಎರಡು ಸಾವಿರದ ಅಟ್ಲಿ ಮೂರು ಸಾವಿರ ಅಂತಿದೆ, ಬಟ್ ನಾನು ಕೊಟ್ಟಿರೋದು ಲಾಸ್ಟಿಗೆ ಹೇಳ್ತೀನಿ, ಓಕೆನಾ? ಸೊ ಸ್ವಲ್ಪ ಕಡಿಮೆನೇ ಇದೆ, ಅದ್ರಿಗಿಂತ ಕಡಿಮೆ ಇದೆ ಆ ರೇಟ್ಗಿಂತ, ಅದೊಂದು ಇರಲಿ ನೆನಪು. ಸೊ ಈಗ ಓಪನ್ ಮಾಡೋಣ. ಓಪನ್ ಮಾಡ್ತಾಯಿದ್ದೀನಿ, ನೋಡ್ಬೋದು ಏನೇನಿದೆ ಅಂಥೇಳಿ. ಸೊ ಫಸ್ಟ್ ಇದು ಏನಿದು ನೋಡೋಣ, ಮ್ಯಾನ್ಯಲ್ ನೋಡೋಣ. ನನಗೂ ಗೊತ್ತಿಲ್ಲ ಇದು ಯಾವ ಥರ ಕನೆಕ್ಟ್ ಮಾಡೋದು ಅಂತೇಳಿ. ಸೊ ಒಂದೊಂದೇ ತೆಗ್ದಿಡೋಣ ಇದು. ಮತ್ತು ಓ, ಇದು ಸ್ಟ್ರೀಮ್ ಹೊರಗೆ ಬರುತ್ತಲ್ಲ ಅದಿದು ನೋಡಿ. ಸೊ ಇದಾಯಿತಾ? ಸೊ ಡೈರೆಕ್ಟ್ ಸ್ಟೀಮ್, ಓಕೆನಾ? ಹಿಂಗಿದೆ. ಅದು ಬಿಟ್ಟರೆ ಇದ್ರೊಳಗೆ ಮತ್ತೇನೂ ಇಲ್ಲ ಕರೆಂಟಿಂದು. ಸೊ ಮ್ಯಾನ್ಯಲ್ಲು, ಇದೊಂದು ಏನೋ ಒಂದು ಕಾರ್ಡ್ ಕೊಟ್ಟಿದ್ದಾನೆ. ಫೈವ್ ಸ್ಟಾರ್ ಕೊಡಬೇಕಂತೆ, ಹಾಗೆ ಹೀಗೆ ಅಂತ ಏನೋ ಇದೆ, ನೋಡೋಣ. ಸೊ ಇದು ಮ್ಯಾನ್ಯಲು, ಮ್ಯಾನ್ಯಲ್ ನೋಡಿಕೊಂಡು ಅದನ್ನು ಫಿಟ್ ಮಾಡುವಂಥದ್ದು. ಸೊ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಇದನ್ನು ನೋಡಿಕೊಂಡ್ರೆ ಕ್ಲೀನಾಗಿ ಗೊತ್ತಾಗುತ್ತೆ, ಓಕೆನಾ, ಯಾವ ಥರ ಯಾವ ಥರ ಅಂಥೇಳಿ. ಸೊ ನಾನೀಗ ಇದನ್ನು ಫಿಟ್ ಮಾಡ್ತೇನೆ. ಈ ಬಾಕ್ಸ್ ಈಗ ಸಲ ಸೈಡು ಮ್ಯಾನ್ಯಲ್ ಹಿಂಗಿದೆ, ಸಿಂಪಲ್ ಇದೆ ಜೋಡಿಸೋದಕ್ಕೆ, ನಾನು ಜಾಸ್ತಿ ಏನು ಕಷ್ಟ ಇಲ್ಲ. ಸೊ ಈಗ ಇದನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ, ಹೀಗಿದೆ ಥರ ಬರುತ್ತೆ, ಓಕೆನಾ? ಸೊ ಇದು ಹಿಂಗೆ ಒತ್ತಬೇಕು ಹಿಂಗೆ. ಇದನ್ನು ನೀರು ಹಾಕಿ ಇಲ್ಲಿ ಹಾಕೋದು, ಓಕೆನಾ? ಹಿಂಗೆ ಕೂರತ್ತದು, ಅದೇನು ಇದು ಮಾಡೋದು ಬೇಡ, ಕೂರತ್ತೆ. ಸೊ ಇದು ಹೀಗೆ ಹಾಕಿ ಹೀಗೆ ತಿರ್ಸೋದು. ಸಾರಿ, ಅದು ಕೂತಿಲ್ಲ. ಹಾಂ, ಈಗ ಕೂರ್ತು, ಓಕೆನಾ? ಸೊ ಇಷ್ಟ ಇದು ಫಿಟ್ಟು. ಇದು ಆನು ಆಫು. ಸೊ ಈಗ ಇಲ್ಲಿ ತನಕ ವಾಟರ್ ಹಾಕಬೇಕು. ಓಕೆ, ನಂಗೆ ಗೊತ್ತಾಗ್ತಿದೆ ಅಂದ್ಕೊತೀನಿ. ಸೊ ನೋಡ್ಬೋದು, ಇಲ್ಲೊಂದು ಲೈನ್ ಇದೆಯಲ್ಲ, ಇಲ್ಲಿ ತನಕ ಮಾತ್ರ ವಾಟರ್ ಹಾಕ್ಲಿಕ್ಕಿರೋದು. ಸೊ ಈಗ ಹಾಕಿ ಅದನ್ನು ನೋಡೋಣ ಏನಂತೇಳಿ. ಫ್ರೆಂಡ್ಸ್, ಇದ್ರೊಳಗೆ ಈಗ ಇಲ್ಲಿ ನೀರು ಹಾಕಿದ್ದೀನಿ. ಮ್ಯಾಕ್ಸಿಮಮ್ ಲೆವೆಲ್ ಇದ್ರವರೆಗೆ ಮಾತ್ರ ಹಾಕಬೇಕು. ಇಲ್ಲಿ ಕಾಣಿಸ್ತಿದೆಯಾ ನಿಮಗೆ? ನೋಡ್ಬೋದು, ಇಲ್ಲಿ ಮ್ಯಾಕ್ಸಿಮಮ್ ಲೆವೆಲ್ ಅಂತಿದೆಯಲ್ಲ, ಇದ್ರವರೆಗೆ ಮಾತ್ರ ನೀರು ಹಾಕಿರುವಂಥದ್ದು. ಈಗ ಇದರ ಒಂದು ಇದನ್ನು ಜೋಡಿಸೋದು, ಓಕೆನಾ, ಇಲ್ಲಿಗೆ. ಸೊ ಇದರೊಳಗೆ ನೀವು ಏನು ಬೇಕಾದರೂ ಇದು ಹಾಕೋಬೋದು, ಹರ್ಬಲ್ ಐಟಮ್ಗಳು ಏನು ಬೇಕಾದ್ರೂ ಇದ್ರೊಳಗೆ ಹಾಕೋಬೋದು. ಇಲ್ಲಿ ಈ ಕ್ಯಾಪ್ ತೆಗೆದು ಇಲ್ಲಿ ಸ್ವಲ್ಪ ಬಿಸಿ ಇದೆ, ನಾನು ಒಂದು ಸತಿ ಆನ್ ಮಾಡಿದ್ದೆ ಹಾಗಾಗಿ. ಸೊ ಇದರೊಳಗೆ ಹಾಕೋಬೋದು. ಇಲ್ಲಿ ಹಾಕ್ಕೊಂಡ್ಬಿಟ್ಟು ಇದನ್ನು ಕ್ಲೋಸ್ ಮಾಡುವಂಥದ್ದು. ಕ್ಲೋಸ್ ಮಾಡಿ, ಹರ್ಬಲ್ ಐಟಮ್ ಏನೂ ಇಲ್ಲ ನನ್ನ ಹತ್ರ. ಸೊ ಈ ನೋಸನ್ನು ಇದ್ರೊಳಗೆ ಹಾಕಬೇಕು ಹೀಗೆ, ಓಕೆನಾ. ಸೊ ಚೂರು ಕೂರ್ಸೋಕ್ಕೆ ಕಷ್ಟನೇ, ಟೈಟ್ ಕೂರಬೇಕು. ಹ್ಞೂ ಕೂತ ಮೇಲೆ ಏನಿಲ್ಲ, ಇದರ ಸ್ವಿಚ್ಚನ್ನು ತೆಗೆದು ಪ್ಲಗ್ಗಿಗೆ ಹಾಕಿ ಐದು ನಿಮಿಷ ಕಾಯಬೇಕು, ಓಕೆನಾ. ಸೊ ಈಗ ಸ್ವಿಚ್ಚಿಗೆ ಹಾಕಿ ಐದು ನಿಮಿಷ ಬಿಟ್ಟು ಕಾಯೋಣ. ಸೊ ನಾನೀಗ ಆನ್ ಮಾಡಿದ್ದೀನಿ, ಒಂದು ಐದು ನಿಮಿಷ ಕಾಯೋಣ. ಅದು ನೀರು ಕುದಿ ಬರಬೇಕಂತೆ, ಕುದಿ ಬರೋ ತನಕ ವೆಯ್ಟ್ ಮಾಡೋಣ. ಆಮೇಲೆ ಅದರಲ್ಲಿ ಫಾಗ್ ಬರುತ್ತೆ. ಸೊ ನೀವು ಇದರಲ್ಲಿ ಯಾವ ಥರ ಅಂತ ಹೇಳಿದ್ರೆ, ಈ ಫೇಸಿಗೆಲ್ಲ ನೀವು ಹುಷಾರಿಲ್ದಾಗ ತೊಗೊತಿರಲ್ಲ ಸ್ಟ್ರೀಮ್, ಆ ಥರ ಇದರಲ್ಲಿ ಫಾಗ್ ಬರಬೇಕು. ವೆಯ್ಟ್ ಮಾಡೋಣ, ಓಕೆನಾ, ಫೈವ್ ಮಿನಿಟ್ಸ್. ಓಕೆ ಫ್ರೆಂಡ್ಸ್, ಕುದಿ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ಬಟ್ ಇದು ಹೇಗೆ ಏನು ಅಂತ ನಂಗೆ ಅರ್ಥ ಆಗ್ತಿಲ್ಲ. ಸೊ ನೋಡ್ಬೋದು, ಇಲ್ಲಿ ಬಲೂನ್ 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 ಬರ್ತಿದೆ. ಅವ ಓ ಸ್ಟ್ರೀಮ್ ಬರ್ತಿದೆ ಫ್ರೆಂಡ್ಸ್, ಸಾಕೀಗ. ಡಾಂಗಿಮ್ ಅಂದ್ರೆ ಕಷ್ಟ ಇದು. ಫಾಗ್ ಬರ್ತಿದೆ ಕೈಗೆ, ನೋಡಿ ಕಾಣಿಸ್ತಿದೆಯಾ? ಬರ್ತಿದೆ ಬರ್ತಿದೆ, ಇಲ್ಲಿ ಬರ್ತಿದೆ, ಫಾಗ್ ಬರ್ತಿದೆ. ಹಾಗೆ ಇಲ್ಲಿ ನೋಡಿ ನೀರು ಕುದಿ ಬರ್ತಿದೆ ಇದರಲ್ಲಿ. ಸೊ ಈ ಥರ ಇಲ್ಲಿ ಗೊತ್ತಾಗ್ತಿದೆ ನೋಡಿ ನಿಮಗೆ, ಇದು ಕಾಣಿಸಲ್ಲ, ಟ್ರಾನ್ಸ್ಪರೆಂಟ್ ಆಗಿದೆ ಸ್ವಲ್ಪ, ಬಟ್ ಹವೆ ಅಂತೂ ಬರ್ತಾಯಿದೆ. ಕುದಿ ಬರ್ತಾ ಇತ್ತು ಬುಳು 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 ಅಂತೇಳಿ. ಸೊ ಇಲ್ಲಿ ಹರ್ಬಲಿಂದ ಏನು ಬೇಕಾದರೂ ಹಾಕೋಬೋದು ನೀವು, ಓಕೆನಾ. ಸೊ ವಿಕ್ಸ್ ಗಿಕ್ಸ್ ಅವೆಲ್ಲ ಹಾಕೋದಾದ್ರೆ ಇದ್ರೊಳಗೆ ಹಾಕೋಬೋದು, ಇದ್ರೊಳಗೆ ಈ ಕ್ಯಾಪ್ ಒಳಗೆ ಹಾಕ್ಕೊಂಡು ಸ್ಟೀಮ್ ತೊಗೊಳೋಂಥದ್ದು. ಫುಲ್ ಕುದಿ ಬರ್ತಾಯಿತ್ತು, ಇನ್ನೊಂದು ಸ್ವಲ್ಪ ಕುದಿ ಬರಲಿ, ಇನ್ನೂ ಹಾಕೋಣ, ಓಕೆನಾ. ಏನಾಗತ್ತೆ ನೋಡೇ ಬಿಡೋಣ. ಡಾನ್ ಗೀಮ್ ಅಂದ್ರೆ ಹಂಗೆ ದೂರ ಇಟ್ಕೊತೀನಿ, ಮೊಬೈಲ್ ಒಂದಿದೆ ಅದ್ರ ಕಷ್ಟ. ಕಾಣಿಸ್ತಿದೆ ಅಲ್ಲ, ಈಗ ಕಾಣಿಸ್ತಿದೆ ನೋಡಿ, ಹವೆ ಬರ್ತಿದೆ. ಹಾಂ ಹ್ಞೂ ಫಾಗ್ ಕಾಣಿಸ್ತಿದೆಯಲ್ಲ, ಬರ್ತದೆ ಬರ್ತದೆ, ಸ್ಟ್ರೀಮ್ ಬರ್ತದೆ ನೋಡಿ. ಫ್ಲಾಶ್ ಆಫ್ ಮಾಡಿದ್ರೆ ನೋಡಿ ನೋಡಿ ನೋಡಿ, ಆಹಾ, ಫುಲ್ ಬೆಚ್ಚ ಬೆಚ್ಚಗಿದೆ. ಸೊ ಸಾಕು ಈ ಥರ, ಓಕೆನಾ? ಆಫ್ ಮಾಡಿದ್ದೀನಿ. ಸೊ ಈ ಥರ ಯೂಸ್ ಮಾಡೋವಂಥದ್ದು. ಇದ್ರ ರೇಟು ಸಾವಿರದ ಇನ್ನೂರು ರೂಪಾಯಿ, ಓಕೆನಾ? ಸೊ ಅಮೆಜಾನ್ನಲ್ಲಿ ಸಿಗತ್ತೆ, ಬೇಕಾದರೆ ತಗೋಬೋದು. ಆಮೇಲೆ ಸಿಗುತ್ತೆ, ಫೇಸ್ ಸ್ಟ್ರೀಮ್ ಅಂತೇಳಿ ಹೊಡೆದ್ರೆ ನೀವು ಸಾಕು, ಸಿಗತ್ತೆ, ಓಕೆನಾ? ಜಸ್ಟ್ ಇದ್ರ ಡೆಮೋ ಅಷ್ಟೇ. ನೀವು ಬೇಕಾದ್ರೆ ತರ್ಸ್ಕೊಳೋದ್ರೆ ತರ್ಸ್ಕೊಬೋದು. ಹುಷಾರಿದ್ದ ನೋಡ್ಬೋದು, ಫಾಗ್ ಬರ್ತಿದೆ, ಕಾಣಿಸ್ತಿದ್ಯಾ? ಬರ್ತಿದೆ ಬರ್ತಿದೆ. ಅಬಾ ಬಿಸಿ. ಸೊ ಇದು ಇವತ್ತಿನ ವೀಡಿಯೋ ಆಗಿತ್ತು.